ಮುಧೋಳ್ ಸಿಟಿಯಾಗ ದೊಡ್ಡ ದೊಡ್ಡ ಆಫೀಸ್ ಕಟ್ಟಿರ್ತಾರ. ಆ ಆಫೀಸ್ ಮುಂದ್ ಒಂದ್ ಕುರ್ಚಿ ಹಾಕಿ, ಕುರ್ಚಿ ಮುಂದ್ ಒಂದ್ ಫಸ್ಟ್ ಕ್ಲಾಸ್ ಕುರ್ಚಿ ಹಾಕಿ, ಟೇ ಅದ್ರ ಮುಂದ್ ಒಂದ್ ಟೇಬಲ್ ಇಟ್ಟ, ಅದ್ರ ಮ್ಯಾಲ ಒಂದೆರಡು ಪೇಪರ್ ಇಟ್ಕೊಂಡ್ ಕೂತ್ರ ಏನ್ ಏನ್ ದೋಸ್ತ ಕೆಲಸದ ಆಟ.
ಹಾ ಹಾ. ಹೌದ್ ಹೌದ್. ಏ ಏ ಏ ಏ ದೋಸ್ತ, ನಾ ಸಾಲಿನ ಕಲ್ತಿಲ್ಲೋ, ಆ ದಗ್ದಕ್ ನಾನು ಹೆಂಗ ತಗೋತಾರ?
ಏ ದೋಸ್ತ, ಆ ಕೆಲ್ಸಕ್ಕೆ ಸಾಲಿ ಬೇಕಾಗಿಲ್ಲ, ಒಟ್ಟ ಗಾದ್ಲ ಗಿಜ್ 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 ಆಗದಾಗ ನೋಡ್ಕೋತ ಹೋಗ್ಬೇಕಷ್ಟ.
ಆ ಅದ್ಯಾಂಗ ದೋಸ್ತ?
ನೋಡ್ ದೋಸ್ತ, ನೀ ಒಂದ್ ಬಸ್ ಸ್ಟ್ಯಾಂಡ್ ಆಫೀಸ್ನ್ಯಾಗ ಕೂತಿ ಅಂತ ತಿಳ್ಕೊ. ಈಗ ಆ ಕಡೆಯಿಂದ ಮಂದಿ ಬರ್ತಾರ, ಐದ ಹತ್ತ ಐದ ಹತ್ತು ರೂಪಾಯಿ ಕೊಡ್ತಾರ.
ಹಾ ಹಾ ಬರ್ತಾರ ಕೊಡ್ತಾರಲ್ಲ.
ಯಾವ್ದು ಖಾಲಿ ಎತ್ ಕೇಳ್ತಾರ, ನೀ ಒಂದ್ ನಂಬರ್ ಹೇಳುದು, ಅವ್ರು ಹೋಗಿ ಕುಂದಿರ್ತಾರ. ನೀ ಒಂದ್ ಕೈಯ ಬಕೆಟ್ ಹಿಡ್ದು ಬಾಗ್ಲ ಬಡ್ದು ಡಬ್ಬ ಖಾಲಿ ಡಬ್ಬ ಖಾಲಿ ಡಬ್ಬ ಖಾಲಿ ಬರೋದ, ಅವ್ರ ಯಾರ್ದು ಮರ್ದ ತೊಳ್ಕೊಂಡ ಎದ್ದು ಓಡಿ ಬರ್ತಾರ. ಯಾಕೋ ಒಂದ್ ನಮೂನಿ ನನ್ನ ಆಗ್ತತ್ಲ ಅಂತಾರ. ದೋಸ್ತ, ಹೆಂಗೈತ್ ಕೆಲಸ?
ಏ ಏ ಬ್ಯಾಡ ದೋಸ್ತ ಬ್ಯಾಡ.